ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, 354ನೇ ವರ್ಷದ ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಹೋತ್ಸವ ಮುಳುಬಾಗಿಲಿನಲ್ಲಿ ನಡೆದಿತ್ತು. ನಾನು ಸಹ ವೀಕ್ಷಿಸಿ ಹಾಗೆ ದೇವರ ದರ್ಶನ ಸಹ ಪಡೆದೆ. ಅದರದ್ದೊಂದು ವಿಡಿಯೋ ಮಾಡಿ ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಆ ದೇವರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ ದೇವರ ದರ್ಶನ ಮಾಡಿಕೊಳ್ಳಿ. ಹಾಗೆ ನಿಮಗೆ ಸಾಧ್ಯವಾದರೆ 10, 11, 12 ತಾರೀಕು ಆ ರಾಘವೇಂದ್ರ ಸ್ವಾಮಿಯ ಆರಾಧನೆ ಇರುತ್ತೆ. ಮಂತ್ರಾಲಯಕ್ಕೆ ಹೋಗೋ ಸಾಧ್ಯವಾದರೆ ಹೋಗಿ, ಹೋಗಿಲ್ಲ ಅಂದರೆ ಮನೆಯಲ್ಲೇ ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಮುಳಬಾಗಿಲಿನಲ್ಲಿ ಇರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಯ ಮಠ ಆಗಿರುತ್ತೆ. ಯಾವ ರೀತಿ ಆರಾಧನೆ ಮಾಡೋದು ಅಂದರೆ, ರಾಘವೇಂದ್ರ ಸ್ವಾಮಿಯನ್ನು ವಿಗ್ರಹ ಆಗಲಿ ಫೋಟೋ ಆಗಲಿ ಇದ್ದರೆ ದೀಪ ಅಂಟಿಸಿ ತುಳಸಿ ಹಾರ ಹಾಕಿ, ಹಾಗೆ ನಿಮಗೆ ಕೈಲಾದ ಅಷ್ಟು ಸ್ವೀಟು ಪಾಯಸನೋ ಅಥವಾ ಪೊಂಗಲೋ ಈ ರೀತಿ ಯಾವುದಾದ್ರೂ ಮಾಡಿಟ್ಟು ಪೂಜೆ ಮಾಡಿದ್ರೆ ಆಯಿತು. ರಾಘವೇಂದ್ರ ಸ್ವಾಮಿ ಅನ್ನೋದು ಖಂಡಿತ ಎಲ್ರಿಗೂ ಒಲಿತಾನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದೇ ಏನಿಲ್ಲ, ಮನೆಯಲ್ಲಿ ಪರಿಶುದ್ಧವಾಗಿ ನಿರ್ಮಲ ಮನಸ್ಸಿನಿಂದ ಶ್ರೀ ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡಿದ್ರೆ ಖಂಡಿತವಾಗಿ ಎಲ್ರಿಗೂ ಒಲಿತಾನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲೇ ಇರುವಂತಹ ಬೃಂದಾವನ ಇದಾಗಿರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಅನ್ನೋದು ಗೊಂಡಿತ್ತು. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಠ ಅಂತೂ ಖಂಡಿತವಾಗ್ಲೂ ನನಗಂತೂ ಮನಸ್ಸು ಭಕ್ತಿ ಭಾವ ಅನ್ನೋದು ತುಂಬಿ ಬಂತು ಅಂತ ಹೇಳ್ಬೋದು. ಹಾಗೆ ನೀವೆಲ್ಲರೂ ಸಹ ಈ ರಾಘವೇಂದ್ರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಪುನೀತರಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಅಲಂಕಾರಗೊಂಡು ಕಂಗೊಳಿಸ್ತಾ ಇದ್ದಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು, ಗುರುಗಳು, ರಾಯರು ಅಂತಲೇ ಹೇಳ್ಬೋದು. ಎಷ್ಟು ಅಲಂಕಾರದಿಂದ ಕಂಗೊಳಿಸ್ತಾ ಇದೆ. ವಿದ್ಯುತ್ ದೀಪಗಳಿಂದ ಸಹ ಅಲಂಕಾರಗೊಂಡಿದೆ ರಾಘವೇಂದ್ರ ಸ್ವಾಮಿಯ ಮಠ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಸಾಧ್ಯವಾದರೆ ಬೆಳಗ್ಗೆ 4 ಗಂಟೆಯಿಂದ 8 ಗಂಟೆ, ಹಾಗೆ ಸಂಜೆ 6ರಿಂದ 8 ಗಂಟೆವರೆಗೆ ಆರಾಧನೆ ಮಾಡಿ ಮನೆಯಲ್ಲಿ. ಹಾಗೆ ಇಲ್ಲಿ ಇರೋ ಮಹಿಳೆಯರು ರಾಘವೇಂದ್ರ ಸ್ವಾಮಿಯ ಭಕ್ತಿಗೀತೆಗಳನ್ನ ಹಾಡ್ತಾ ಇದ್ದಾರೆ.
ಬಾರೋ ನಮ್ಮ ಮನೆಗೆ ಶ್ರೀ ರಾಘವೇಂದ್ರ ಅಂತ ಹಾಡನ್ನು ಹೇಳಿದರು ಮಹಿಳೆಯರು. ಹಾಗೆ ಪೂಜೆ ನಂತರ ಇಲ್ಲಿ ಪ್ರಸಾದ ಸಹ ವಿನಿಯೋಗ ಮಾಡ್ತಾಯಿದ್ರು. ಪುಳಿಯೋಗರೆ ಪ್ರಸಾದ ತುಂಬ ಚೆನ್ನಾಗಿತ್ತು. ಹಾಗೆ ಮನೆಯಲ್ಲಿ ಪೂಜೆ ಮಾಡಿದಾಗ ರಾಘವೇಂದ್ರ ಮಂತ್ರನ 11 ಬಾರಿ, 21 ಬಾರಿ ಅಥವಾ 101 ಬಾರಿ ಆದರೂ ಹೇಳ್ಕೊಂಬಳಿ, ತುಂಬ ಒಳ್ಳೆಯದು. ಮಂತ್ರ ಇದಾಗಿರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರನ ನಿಮ್ಗೆ ಸಾಧ್ಯವಾದಷ್ಟು ಸರಿ ಹೇಳಿ ಪೂಜೆ ಮಾಡಿ ಮನೆಯಲ್ಲೇ ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 10, 11, 12ನೇ ದಿವಸ ಆಗಿರುತ್ತೆ. ಇದಾಗಿತ್ತು ಇವತ್ತಿನ ರಾಘವೇಂದ್ರ ಸ್ವಾಮಿ ಆರಾಧನೆ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ಹಾಗೆ ನಮ್ಮ ನಂದಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿ, ದೇವ್ರ ಕೃಪೆಗೆ ಪಾತ್ರರಾಗಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.